ಹಲೋ ಫ್ರೆಂಡ್ಸ್, ಹಾಯ್, ನಮಸ್ಕಾರ, ಅಸ್ಸಲಾಮ್ ಅಲೈಕುಮ್. Welcome back to my YouTube channel. ಹೇಗಿದ್ದೀರಾ ಫ್ರೆಂಡ್ಸ್? I hope ನೀವೆಲ್ಲರೂ ಚೆನ್ನಾಗಿರ್ಬೋದು. ನಾನು ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ನಾಳೆ ನಮ್ಮ ಮಕ್ಕಳು ಸ್ಕೂಲಿಗೆ ಹೋಗ್ತಾರೆ. ಇಪ್ಪತ್ತಾರರಿಂದ ಸ್ಕೂಲ್ ಸ್ಟಾರ್ಟ್ ಆಗ್ತಾ ಇದೆ. ಯಾಕಂದರೆ ನಾಲ್ಕು ದಿನ ರಜೆ ಕೊಟ್ಟಿದ್ದರು ನಮ್ಮ ಮಕ್ಕಳದು ಸ್ಕೂಲು. ಯಾಕಂದರೆ ನಮ್ಮ ಮಕ್ಕಳು affu ಮತ್ತು ರಿಮ್ಶಾ ಸ್ಕೂಲಿಗೆ ಹೋಗ್ತಾರಲ್ಲ, ಅವ್ರ ಸ್ಕೂಲು ಹೊಸ ಸ್ಕೂಲ್ ಕಟ್ಟಿದ್ದಾರೆ. ಅದಕ್ಕೋಸ್ಕರ ಹಳೆ ಸ್ಕೂಲಿಂದ ಹೊಸ ಸ್ಕೂಲು ಶಿಫ್ಟ್ ಆಗ್ತಾ ಇದ್ದಾರೆ ಅಂತ ಹೇಳಿ ನಾಲ್ಕು ದಿನ ರಜೆ ಕೊಟ್ಟಿದ್ದರು ಫ್ರೆಂಡ್ಸ್, ಇಪ್ಪತ್ತೆರಡನೇ ತಾರೀಕಿಂದ ಇಪ್ಪತ್ತಾರನೇ ತಾರೀಕಿನವರೆಗೆ. ಮತ್ತು ನಾಳೆ ಹೋಗಬೇಕು, ಇವತ್ತು ಇಪ್ಪತ್ನ ಇಪ್ಪತ್ತೈದನೇ ತಾರೀಕು ಫ್ರೆಂಡ್ಸ್. ಅದಕ್ಕೋಸ್ಕರ ಮತ್ತು ನಮ್ಮ ಮಕ್ಕಳದ್ದು ಸ್ಕೂಲ್ ಬ್ಯಾಗ್ ಮೊನ್ನೆ ತೊಗೊಂಡು ಬಂದಿದ್ವಲ್ಲ, ತೋರಿಸಿದ್ದೀನಲ್ಲ, ಅದು ಬ್ಯಾಗು ಏನೋ ಜಿಪ್ಪು ಫೇಲ್ ಆಗೋ ಥರ ಇದೆ ಫ್ರೆಂಡ್ಸ್. ಯಾಕಂದರೆ ಹಾಕೋಕ್ಕೆ ಬರ್ತಾ ಇಲ್ಲ. ಅದೇ ಎಕ್ಸ್ಚೇಂಜ್ ಮಾಡಿ ಬೇರೆ ತೊಗೊಂಡು ಬರೋಣ ಅಂತ ಹೇಳಿ ನಾನು ಮತ್ತು ನಮ್ಮ ಹಸ್ಬೆಂಡ್ ಇವಾಗೆ ನಾವು ಇದು ಮಾರ್ಕೆಟ್ ಹೋಗ್ತಾ ಇದ್ದೀವಿ. ಮಾರ್ಕೆಟ್ ಹೋಗ್ತಾ ಇದ್ದೀವಲ್ಲ, ಇವಾಗೆ ಅದು ಎಕ್ಸ್ಚೇಂಜ್ ಮಾಡಿಬಿಟ್ಟು ಆಮೇಲೆ ಇದು ನೋಟ್ಬುಕ್ಕೂ ಬೇಕಂತೆ ನಮ್ಮ ರಿಮ್ಶಾಗೆ, ಮತ್ತು ನೋಟ್ಬುಕ್ಕನ್ನು ತೊಗೊಂಡು ಬರಬೇಕು. ನಾಳೆ ಸ್ಕೂಲ್ ಹೋಗ್ತಾರೆ, ಇದೆಲ್ಲ ಎರಡು ತೊಗೊಂಡು ಬರೋದಿದೆಯಲ್ಲ ಫ್ರೆಂಡ್ಸ್. ಇವತ್ತು ತೊಗೊಂಡು ಬಂದುಬಿಟ್ರೆ ಮತ್ತು ನಾಳೆ ಸ್ಕೂಲ್ ಹೋಗ್ತಾರೆ ಅವರು. ಇನ್ನೂ ನಮ್ಮ ಹಸ್ಬೆಂಡ್ ಬಂದಿಲ್ಲ ಫ್ರೆಂಡ್ಸ್, ಅವ್ರು ಬಂದಿಂದ ಹೋಗ್ತೀವಿ. ಅವ್ರು ಕೆಲ್ಸಕ್ಕೆ ಹೋಗಿದ್ದಾರಲ್ಲ, ಡೈಲಿ ಎಂಟು ಎಂಟೂವರೆಗೆ ಆ ಥರ ಬರ್ತಾರೆ. ಬಂದರೆ ಅವ್ರು ಬರೋಷ್ಟಿಗೆ ಅಂಗಡಿ ಶಾಪ್ಗಳು ಕೆಲವೊಮ್ಮೆ ಬಂದಾಗ್ಬಿಡ್ತಾವೆ, ಇಲ್ಲಿ ಜಲ್ದಿನೇ ಬಂದಾಗ್ಬಿಡ್ತಾವೆ. ಅದಕ್ಕೋಸ್ಕರ ಮತ್ತು ನಾನಿವತ್ತು ಜಲ್ದಿನೇ ಬರ್ರಿ, ಮಾರ್ಕೆಟ್ ಹೋಗೋದಿದೆಯಲ್ಲ ಅಂತ ಹೇಳಿದ್ದೀನಲ್ಲ, ಬರ್ತಾ ಇದ್ದಾರೆ. ಇವಾಗ ಕಾಲ್ ಮಾಡಿದ್ದೆ, ಬರ್ತಾ ಇದ್ದೀನಿ ಇನ್ನೊಂದು ಹತ್ತು ನಿಮಿಷ ಅಂತ ಹೇಳಿದ್ದಾರೆ ಫ್ರೆಂಡ್ಸ್. ವೇಟ್ ಮಾಡ್ತಾ ಇದ್ದೀನಿ, ಆವಾಗಿನವರೆಗೆ ಬುರ್ಕ ಹಾಕೊಂಡು ರೆಡಿ ಆಗಿಬಿಡ್ತೀನಿ. ಓಕೆ ಓಕೆ ಇವಾಗ ನಾನು ರೆಡಿ ಆಗಿದ್ದೀನಿ. ಬಂದಿದ್ದಾರೆ ನಮ್ಮ ಹಸ್ಬೆಂಡ್, ನೋಡಿ ಇಲ್ಲಿದ್ದಾರೆ. ರಿಮ್ಶಾ, ಆಯಿತು, ಟೈಮ್ ಆಗಿದೆ, ಹೋಗೋಣ. ನೋಡಿ ಫ್ರೆಂಡ್ಸು, ಇವಾಗ ನಾವು ಹೋಗ್ತಾ ಇದ್ದೀವಿ. ಫಸ್ಟ್ ಆಫ್ ಆಲ್ ಎಲ್ಲಿ ಹೋಗ್ತಾ ಇದ್ದೀವಿ ಅಂದರೆ, ಅದು ಮೊನ್ನೆ ಬ್ಯಾಗ್ ತೊಗೊಂಡು ಬಂದಿವಲ್ಲ ಫ್ರೆಂಡ್ಸು, ಮಕ್ಕಳದ್ದು ಸ್ಕೂಲ್ ಬ್ಯಾಗು, ಅವು ಎಕ್ಸ್ಚೇಂಜ್ ಮಾಡೋಕ್ಕೋಸ್ಕರ ಹೋಗ್ತಾ ಇದ್ದೀವಿ. ಎಲ್ಲಿ ಅಂದರೆ ಇದು ನಮ್ಮ ಮಂಗ್ ಇದು ನಮ್ಮ ಸಿಂಧನೂರಿನಲ್ಲಿ ಇದು ಕನಕದಾಸ್ ವೃತ್ತ, ಕನಕದಾಸ್ ಸರ್ಕಲ್ ಅಂತ ಹೇಳ್ತಾರೆ, ಆ ಸೈಡಲ್ಲಿ ನಾವು ಬಂದಿರೋದು. ನೋಡಿ ಇಲ್ಲಿ ಮೇನ್ ರೋಡ್ ಇದೆ, ಈ ಸೈಡಲ್ಲಿ ನಮ್ಮ ಬಟ್ಟೆ ಅಂಗಡಿ ಮತ್ತು ಬ್ಯಾಗು, ಸ್ಕೂಲ್ ಬ್ಯಾಗು ಅವೆಲ್ಲ ತುಂಬಾ ಅಂಗಡಿಗಳು ಇದ್ದಾವೆ ಇಲ್ಲಿನೂ. ಮತ್ತು ನೋಡಿ ಇಲ್ಲಿ ಬಂದಿದ್ದೀವಿ ನಾವು ತಗೊಳ್ಳೋಕ್ಕೋಸ್ಕರ. ನೋಡಿ ಇವ್ರ ಶಾಪಿಗೆ ಬಂದಿದ್ದೀವಿ ನಾವು. ರೆಡ್ ಛೋಟಾ ಸೈಜ್ ನೋಡ್ರಿ, ರೆಡ್ ತೋರಿಸ್ತಾ ಇದ್ದಾರೆ, ಚೆನ್ನಾಗಿದೆ ಇದು ತಗೊಳ್ಳಮ್ಮ. ಹೋದ್ ಸಾರಿ ಬರೀ ಬ್ಯಾಗ್ ಅಷ್ಟೇ ನೋಡಿ ತಗೊಂಡಿದ್ದೀವಿ. ಜಿಪ್ಪಿಂದು ಇದು ಏನೋ ಅದೇ ಚೆಕ್ ಮಾಡ್ತಾ ಇದ್ದಾರೆ ನೋಡಿ. ನಾನು ಇನ್ನೊಂದು ಇದು ನೇವಿ ಬ್ಲೂ, ಎರಡು ಸೇಮ್ ಇದೆ.
रन देना दोस्त।
ಹಾಂ, ದೋ ಬಿ ಸೇಮ್ ಐ ಚಂದಿಲ್ಲ ದೋ.
ये ये लेती क्या है? फिर कौन सा जल्दी बोला।
कौन सा ए वो
आपको बोलो सेम बरोबर लेती।
घर में है ना, ऐसी नहीं वो। हाँ, मिलिट्री कलर भी है।
ये रंग आपको हाँ निमिषम ये होना आपको होना
हम्म कौन सा कौन सा ये कौन सा है ना माँ?
हमारे बड़े होते थे।
ये वाला ब्लू और एक ब्लू है, डार्क ब्लू है और एक डार्क ब्लू है।
नको ना ज्यादा ओवर दिख रहा वो अच्छा दिख रहा ज्यादा नको वो अच्छा दिख रहा।
उसको पूछो
क्यों ना ज्यादा झटका दिख रहा है।
कौन सा चाहिए रिमशा? ये दिला तू रेड है क्या इसमें पूछो।
देखिए
हाँ ಆಯ್ತು. ಹಾ ಇದು ತಗೊಂಡಿದ್ ನೋಡಿ ಫ್ರೆಂಡ್ಸ್, ಚೇಂಜ್ ಮಾಡಿ ಇದು ಇಷ್ಟ ಆಗಿದೆ ನಮ್ಮ ರಿಮ್ಶಾಗೆ. ಇವೆರಡು ತಗೊಂಡಿದ್ದೀವಿ ಇವಾಗ. ಆಯ್ತು.
ಓಕೆ ಫ್ರೆಂಡ್ಸ್, ಇವಾಗ ಮಕ್ಕಳ ಸ್ಕೂಲ್ ಬೇರೆ ಸ್ಟಾರ್ಟ್ ಆಗ್ತಾ ಇದೆ. ಯಾರೆಲ್ಲ ನಮ್ಮ ವ್ಲಾಗ್ ನೋಡ್ತಾ ಇದ್ದೀರಾ ನಮ್ಮ ಸಿಂಧನೂರಿನಲ್ಲಿ, ಇಲ್ಲಿ ನಾವು ತೊಗೊಂಡಿದ್ದೀವಲ್ಲ ಫ್ರೆಂಡ್ಸು, ಇವ್ರ ಹತ್ರ ತುಂಬಾ ಒಳ್ಳೆ ಕ್ವಾಲಿಟಿ, ಒಳ್ಳೆ ಒಳ್ಳೆ ಡಿಸೈನು ಬ್ಯಾಗ್ ಸಿಗ್ತಾ ಇದೆ. School bag, tiffin carry bag ಇವೆಲ್ಲ ಸಿಗ್ತಾ ಇದ್ದಾವೆ ಫ್ರೆಂಡ್ಸು. ಬಂದು ತಗೊಳ್ಳಿ, ತುಂಬಾ ಮತ್ತು ರೇಟನ್ನು ಕಡಿಮೆ ಮಾಡಿ ಕೊಡ್ತಾ ಇದ್ದಾರೆ. ಚೆನ್ನಾಗಿದೆ ಫ್ರೆಂಡ್ಸು, ನಮಗಂತೂ ಇಷ್ಟ ಆಯಿತು. ಬ್ಯಾಗಂತೂ ತೊಗೊಳೋದಾಯಿತು. ಇವಾಗ ನೋಡಿ ಮತ್ತೆ ನಮ್ಮ ರಿಮ್ಶಾಗೆ ಒಂದು ಖರ್ಚಿಪ್ ಕೊಟ್ಟಿದ್ದಾರೆ, ಗಿಫ್ಟ್ ಅಂತೆಪ್ಪ, ಗಿಫ್ಟ್ ಅಂತೆ. ಮತ್ತು ಅವರು ನಮ್ಮ ಸಬ್ಸ್ಕ್ರೈಬರ್ನ ಆಗಿದ್ದಾರೆ ಫ್ರೆಂಡ್ಸ್. ನಮ್ಮ ರಿಮ್ಶಾಗೆ ನೋಟ್ಬುಕ್ ಬೇಕಂತೆ ಫ್ರೆಂಡ್ಸ್, ಅದಕ್ಕೋಸ್ಕರ ನಾವು ನೋಟ್ಬುಕ್ ತೊಗೊಳಕ್ಕೋಸ್ಕರ ಇಲ್ಲಿ ಬಂದಿದ್ದೀವಿ. ನೋಡಿ ಎಲ್ಲಿ ಬಂದಿದ್ದೀವಿ ಅಂದರೆ ಇದು ಹೋಲ್ಸೇಲ್ ಶಾಪ್ ಫ್ರೆಂಡ್ಸ್. ಹೋಲ್ಸೇಲು ನಮಗೆ ಏನು ಬೇಕಂದ್ರೂ ನಾವು ಇಲ್ಲೇ ತೊಗೊಳ್ಳೋದು ನೋಡಿ.
हाँ, किंग साइज बोलते लो।
किंग किंग वही दिख रहा है। दो पीस दो, दो पीस चाहिए
हाँ, दो कौन सा होना? फोर लाइन का दो होना। हाँ, सिंगल लाइन का दो होना ये।
सिंगल लाइन का ठीक है। ये दो हो गए। और बॉक्स वाला चाहिए क्या? छोटा बॉक्स का बड़ा बॉक्स का?
छोटा बॉक्स
एक छोटा एक बड़ा बॉक्स। और दूसरा
ऐसे का भी वन टू थ्री का
क्या चार लाइन का?
फोर लाइन का और बॉक्स वाला भाई।
फोर लाइन फोर लाइन का बॉक्स।
हाँ
हाँ किंग क्या ऐसा नहीं, ऐसा दूसरा को देखना दिखता।
हम्म, कौन सा चाहिए रिमशा? ये फ्लावर्स का है, वो एनिमल्स का है। दो भी नुक्कमा। ये लो, फ्लावर वाला अच्छा रहता। सब बुका को ये फ्ला, फ्लावर वाला अच्छा रहता। हाँ, ये दे दो।
हम्म तो सही है, एक सीट है।
हम्म हम्म।
हम्म और क्या?
ಆಯಿತು ಫ್ರೆಂಡ್ಸ್, ನೋಟ್ಬುಕ್ ತೊಗೊಳೋದಾಯಿತು ನಮ್ಮ ರಿಮ್ಷನ್ದು. ಮತ್ತು ಅದು ಸ್ಟಿಕ್ಕರ್ ತೊಗೊಂಡಿವಿ ನೋಡಿ, ಹತ್ತು ರೂಪಾಯಿ ಅಂತೆ ಅದು ಸ್ಟಿಕ್ಕರ್, ಹನ್ನೆರಡು ಬರ್ತಾವೆ ಸ್ಟಿಕ್ಕರ್. ಇವಾಗ ಸದ್ಯಕ್ಕೆ ನಮ್ಮ ರಿಮ್ಷಾಗೆ ನಾಲ್ಕು ನೋಟ್ಬುಕ್ ತೊಗೊಂಡಿದ್ದೀವಿ. ಮತ್ತು ಸ್ಕೂಲಲ್ಲಿ ಮತ್ತು ಅವರು ಇನ್ನೂ ಲೀಸ್ಟ್ ಕೊಟ್ಟಿಲ್ಲ ಫ್ರೆಂಡ್ಸ್, ಇನ್ನೂ ಎಷ್ಟು ನೋಟ್ಬುಕ್ ಬೇಕಂತ. ಅರ್ಜೆಂಟಿಗೋಸ್ಕರ ಇವು ನಾಲ್ಕು ಕೊಟ್ಟಿ ಕೊಡಿಸಿದ್ದೀವಿ. ನಾಳೆ ಸ್ಕೂಲ್ ಸ್ಟಾರ್ಟ್ ಆಗ್ತಾಯಿದೆ, ಮತ್ತು ಅವರು ಬರ್ಕೊಟ್ರೆ ಮತ್ತು ಇನ್ನೂ ತೊಗೋಬೇಕಾಗುತ್ತೆ ಫ್ರೆಂಡ್ಸ್. ಆಯಿತು, ಇಷ್ಟಂತೂ ತೊಗೊಳೋದಾಯಿತು ನೋಡಿ. ಇವಾಗೆ ಇವಾಗ ನೆಕ್ಸ್ಟ್ ನಾವು ಇದು ಕೋಲ್ಗೇಟ್ ತೊಗೊತಾ ಇದ್ದೀವಿ ಫ್ರೆಂಡ್ಸ್. ಇಲ್ಲಿ ಇದು ಹೋಲ್ಸೇಲ್ ಶಾಪು. ಇಲ್ಲಿ ತುಂಬಾ ರೀಸ್ನೇಬಲ್, ಮತ್ಲಬ್ ತುಂಬ ಕಡಿಮೆ ರೇಟಲ್ಲಿ ಸ್ವಲ್ಪ ಒಂದು ಹತ್ತು ಇಪ್ಪತ್ತು ರೂಪಾಯಿ ಉಳಿತೈತೆ ಹೋಲ್ಸೇಲ್ ಶಾಪಲ್ಲಿ ತೊಗೊಂಡ್ರೆ. ಇದು ಹತ್ತು ರೂಪಾಯಿ ಬಂದಿರೋದು ಕೋಲ್ಗೇಟು ನೂರ ಹತ್ತು ರೂಪಾಯಿಗೆ ಹನ್ನೆರಡಂತೆ. ಇದು ತೊಗೊತಾ ಇದ್ದೀವಿ ಫ್ರೆಂಡ್ಸ್ ನಾವು. ಮತ್ತು ಏನೇ ಗರಂ ಮಸಾಲ ಇರಲಿ, ಬಟ್ಟೆ ಒಗೆಯೋ ಸಬ್ಬು ಇರಲಿ, ಸರಫು, ಅರಿಶಿನ ಪ್ಯಾಕೆಟು ಅವೆಲ್ಲ ಏನಾದರೂ ತೊಗೋಬೇಕಂದ್ರೆ ನಾವು ಇದೇ ಶಾಪಲ್ಲಿ ಬಂದು ತೊಗೊಳ್ಳೋದು. ನೋಡಿ, ಇದು ತೊಗೊಳೋದಾಯಿತು ಕೋಲ್ಗೇಟು. ಅದು ದೊಡ್ಡ ತೊಗೊಂಡ್ರೆ ಮಕ್ಕಳು ಜಲ್ದಿನೇ ಖಾಲಿ ಮಾಡಿಬಿಡ್ತಾರೆ ದೊಡ್ಡದು.
ಮನೆಗೆ ಬಂದೆ ನೋಡಿ. ನೋಡಿ, ನಮ್ಮ ರಿಮ್ಶಾ ಮನೆಗೆ ಬಂದ ತಕ್ಷಣ ನೋಟ್ಬುಕ್ ಇಟ್ಕೊತಾ ಇದ್ದಾಳೆ ಬ್ಯಾಗಲ್ಲಿ. ನೋಡಿ ಏನು ಮಾಡ್ತಾ ಇದ್ದಾಳೆ ನಮ್ಮ ರಿಮ್ಶಾ. ಏನು ಮಾಡ್ತಾ ಇದೀಯಾ ರಿಮ್ಶಾ?
ನೀವು
ನೋಟ್ಬುಕ್ ಇಟ್ಕೊತಾ ಇದೀಯಾ? ನಾಳೆ ಒಯ್ತೀಯಾ ಇದು ಬ್ಯಾಗ್?
ಹ್ಮ್
ಹ್ಞೂ, ಇಷ್ಟ ಆಯ್ತಾ ಕಲರ್ ಇದು?
ಅಪ್ಪಗ್ ಬೇಕಂತಿದು.
ಅಪ್ಪಗೆ ಬೇಕಂತೆ.
ಹ್ಮ್.
ಅಪ್ಪುದು ಎಲ್ಲಿ ಐತೆ? ಮಿಲ್ಟ್ರಿ ಕಲರ್ ಐತಲ್ಲ ಅದು.
ಅಲ್ಲಿ.
ಏನು ಇದು ಅಲ್ಲ ಅಪ್ಪಂದು?
ಹ್ಮ್.
ಹ್ಞೂ, ಅಪ್ಪಗೆ ತೋರಿಸಿಯಾ ಇದು?
ಹ್ಮ್.
ಅಪ್ಪಗೆ.
Hello friends, hi, good morning ಎಲ್ಲರಿಗೂ. ನೋಡಿ, ಇವಾಗೆ ಬೆಳಗ್ಗೆಯ ಏಳು ಗಂಟೆ ಆಗ್ತಾಯಿದೆ ಫ್ರೆಂಡ್ಸು. ಇವಾಗೆ ನಾನು ಎದ್ಬಿಟ್ಟು ಕಸ ಕಸ ಗುಡಿಸಿ ಮತ್ತು ಫ್ರೆಶ್ ಅಪ್ ಆಗಿ ನೋಡಿ ಇವಾಗ ನಾನು ಉಪ್ಮಾ ಮಾಡ್ತಾಯಿದ್ದೀನಿ. ಉಪ್ಮಾ ಅಂದರೆ ಉಪ್ಪಿಟ್ಟು ಫ್ರೆಂಡ್ಸು. ಉಪ್ಪಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಮಕ್ಕಳಿಗೆ ಟಿಫಿನ್ ರೆಡಿ ಮಾಡ್ತಾಯಿರೋದು. ಮಕ್ಕಳು ಇವತ್ತು ಸ್ಕೂಲಿಗೆ ಹೋಗ್ತಾರಲ್ಲ ಫ್ರೆಂಡ್ಸ್, ಇವತ್ತು ಇಪ್ಪತ್ತಾರನೇ ತಾರೀಕು ಮಕ್ಕಳು ಸ್ಕೂಲಿಗೆ ಹೋಗ್ತಾರೆ. ಫಟಾಫಟ್ ನಾನು ಟಿಫಿನ್ ರೆಡಿ ಮಾಡ್ತಾಯಿದ್ದೀನಿ. ಮಕ್ಕಳು ಬೇರೆ ಅಲ್ಲಿ ರೆಡಿ, ಅವರು ಫ್ರೆಶ್ ಅಪ್ ಆಗ್ತಾಯಿದ್ದಾರೆ. ನಾನು ನಾನು ಇದು ಏನಂದರೆ ಇದು ರವೆ ಹುರಿತಾ ಇದ್ದೀನಿ ಫ್ರೆಂಡ್ಸು. ಇದು ಬಾಂಬೆ ರವೆ ಅಲ್ಲ, ಇದು ಗೋಧಿ ರವೆ ಇರುತ್ತಲ್ಲ ಫ್ರೆಂಡ್ಸ್, ದಪ್ಪ ದಪ್ಪ ಇರುತ್ತೆ ನೋಡಿ, ಆ ರವೆ ತೊಗೊಂಡು ಬಂದಿದ್ವಿ. ಅದರಿಂದ ರವೆ ಅದರಿಂದ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ ಫ್ರೆಂಡ್ಸು. ಅದು ರವೆ ಹುರಿದು ಇಟ್ಕೊಂಡಿದ್ದೀನಿ. ಇವಾಗ ಶೇಂಗಾ ಹುರಿತಾ ಇದ್ದೀನಿ ಫ್ರೆಂಡ್ಸು. ಫಸ್ಟು ಚಟ್ನಿಗೆ ಏನೆಲ್ಲ ಬೇಕೋ ಅವೆಲ್ಲ ಹುರ್ಕೊಂಡ್ಬಿಡ್ತೀನಿ ಒಂದೇ ಸಾರಿ. ಯಾಕಂದರೆ ಇವಾಗ ನೋಡಿ ಹಸಿಮೆಣ್ಸಿನ್ಕಾಯಿ ಹುರಿತಾ ಇದ್ದೀನಲ್ಲ ಇದು, ಮತ್ತು ಶೇಂಗಾ ಹುರ್ಕೊಂಡ್ಬಿಟ್ರೆ ಮತ್ತು ಇದು ತೆಗೆದ್ರಿಂದ ಇದು ಹಸಿಮೆಣ್ಸಿನ್ಕಾಯಿ ಎಲ್ಲ ಫ್ರೈ ಆದಮೇಲೆ ಇದು ತೆಗ್ದಿಂದ ಮತ್ತು ಇದೇ ಕಡಾಯಲ್ಲಿ ನಾನು ಉಪ್ಮಾ ಮಾಡಿ ಮಾಡೋದು. ಅದಕ್ಕೋಸ್ಕರ ಫಟಾಫಟ್ ಒಂದೇ ಸಾರಿಗೆ ಇವೆಲ್ಲ ನಾನು ಇದು ಫ್ರೈ ಮಾಡಿಕೊಂಡೆ ಫ್ರೆಂಡ್ಸ್, ಹುರ್ಕೊಂಡಿದ್ದೀನಿ. ಮತ್ತು ನೆಕ್ಸ್ಟ್ ನೋಡಿ ಫ್ರೆಂಡ್ಸು, ಇದೇ ಕಡಾಯಲ್ಲಿ ನಾನು ಇವಾಗ ಉಪ್ಪಿಟ್ಟು ಮಾಡೋದು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎಣ್ಣೆ ಹಾಕಿದ್ದೀನಿ ಫ್ರೆಂಡ್ಸ್, ಎಣ್ಣೆ ಬಿಸಿ ಆಗಿದೆ ಇವಾಗ. ಮತ್ತು ನಾನು ಇವಾಗ ಸಾಸಿವೆ ಹಾಕ್ತಾಯಿದ್ದೀನಿ. ನೋಡಿ, ಸಾಸಿವೆ ಹೇಗೆ ಚಟಪಟ ಅಂತ ಇದೆ. ಇದು ಚಟಪಟ ಅಂತ ತಕ್ಷಣ ಮತ್ತು ನೆಕ್ಸ್ಟ್ ನಾನು ಈರುಳ್ಳಿ ಈರುಳ್ಳಿ ಮತ್ತು ಹಸಿಮೆಣಸಿನಕಾಯಿ ಮತ್ತು ಕರಿಬೇವು ಹಾಕ್ಕೊತೀನಿ. ನೋಡಿ, ಇದೆಲ್ಲ ಕಟ್ ಮಾಡಿ ಆಲ್ರೆಡಿ ಆವಾಗಲೇ ಇಟ್ಕೊಂಡಿದ್ದೆ ಫ್ರೆಂಡ್ಸು. ನೋಡಿ, ಹಾಕ್ಕೊತಾ ಇದ್ದೀನಿ. ತುಂಬಾ ಈಸಿ, ತುಂಬಾ ಬೇಗ ಆಗುತ್ತೆ. ಅದಕ್ಕೆ ಇವಾಗ ಫಸ್ಟ್ ನೋಡಿ ಇವೆಲ್ಲ ಹಾಕ್ಕೊಂಡೆ ನಾನು. ಇದು ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಮ, ಅಂದರೆ ಜಾಸ್ತಿ ಕಲರ್ ಚೇಂಜ್ ಆಗಬಾರ್ದು ಇದು. ಮತ್ತು ನೋಡಿ ಇದೆಲ್ಲ ಮತ್ತು ಇವಾಗ ಇಷ್ಟು ಫ್ರೈ ಆದರೆ ಸಾಕು ಫ್ರೆಂಡ್ಸು. ಇಷ್ಟಾದಮೇಲೆ ಟೊಮೆಟೊ ಹಾಕ್ಕೋಬೇಕು. ನೋಡಿ, ಟೊಮೆಟೊ ಹಾಕ್ಕೊತಾ ಇದ್ದೀನಿ. ಟೊಮೆಟೊ ಹಾಕ್ಕೊಂಡಿದ ನಂತರ ಮತ್ತು ಅದು ಜಲ್ದಿ ಬೇಯಬೇಕಂದ್ರೆ ಕುದಿಬೇಕು, ಏನಂತಾರೆ ಫ್ರೈ ಆಗಬೇಕಂದ್ರೆ ಸ್ವಲ್ಪ ಉಪ್ಪು ಹಾಕ್ಕೋಬೇಕು ಫ್ರೆಂಡ್ಸು. ಉಪ್ಪು ಹಾಕಿದ್ರೆ ಜಲ್ದಿನೇ ಫ್ರೈ ಆಗುತ್ತೆ. ಏನೇ ತರಕಾರಿ ಏನೇ ಇರಲಿ ಅಡುಗೆ ಮಾಡುವಾಗ ಫಸ್ಟ್ ಸ್ವಲ್ಪ ಉಪ್ಪು ಹಾಕ್ಕೊಂಡ್ಬಿಟ್ರೆ ಆಮೇಲೆ ಬೇಕಾದರೆ ಇನ್ನೊಂದು ಸ್ವಲ್ಪ ಹಾಕ್ಕೋಬೋದು. ಅದಕ್ಕೋಸ್ಕರ ನಾನು ಟಮ್ ಇದು ಉಪ್ಪು ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕ್ಕೊಂಡಿದ ನಂತರ ಫ್ರೈ ಮಾಡ್ತಾಯಿದ್ದೆ. ಫ್ರೈ ಮಾಡಿದ್ದೀನಿ. ಆಮೇಲೆ ನೋಡಿ ಇಷ್ಟು ಫ್ರೈ ಆಗಿದೆ. ಇವಾಗ ನಾನು ಇಷ್ಟೇ, ಇದರಲ್ಲಿ ಏನು ಹಾಕೋದಿರಲ್ಲ ಫ್ರೆಂಡ್ಸ್, ತುಂಬಾ ಈಸಿ, ಎಲ್ಲರಿಗಂತೂ ಬರುತ್ತೆ. ನಾನು ಮಾಡೋದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಇವಾಗ ನೀರು ಹಾಕಿದ್ದೀನಿ. ನೀರು ಹಾಕಿದ ನಂತರ ನಮಗೆ ಎಷ್ಟು ಹದ ಬೇಕೋ ಅಷ್ಟು ನೀರು ಹಾಕೊಂಡಿದ ನಂತರ ನಾನು ಇದು ಕೊತ್ತಂಬರಿ ಹಾಕ್ಕೊಂಡಿದ್ದೀನಿ. ಮತ್ತು ಪ್ಲೇಟ್ ಬಂದ್ ಮಾಡಿ ಇಡ್ತಾಯಿದ್ದೀನಿ. ನೋಡಿ, ಪ್ಲೇಟ್ ಬಂದ್ ಬಂದ್ ಮಾಡಿಂದ ಒಂದು ಐದು ಹತ್ತು ಐದೇ ನಿಮಿಷದಲ್ಲಿ ಹಿಂಗೆ ಕುದಿಯುತ್ತಾ ಇರುತ್ತೆ. ಮತ್ತು ಇದು ಕುದಿಯುವಾಗೆ ನಾನು ರವೆ ಹಾಕ್ಕೊತೀನಿ. ರವೆ ಹಾಕೋಣಕ್ಕಿಂತ ಮುಂಚೆ ಗ್ಯಾಸ್ ಸ್ಲೋ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸು. ಗ್ಲಾಸ್ ಗ್ಯಾಸು ಸ್ಲೋ ಮಾಡ್ಕೊಂಡಿದ ನಂತರ ಈ ಥರ ಸ್ಲೋ ಆಗಿ ಹಾಕ್ಕೊಂಡು ರವೆ ಹಾಕ್ಕಂತ ಹಾಕ್ಕಂತ ಈ ಥರ ಚಮಚಿಂದ ತಿರುಗಿಸ್ಬೇಕು. ಈ ಥರ ಹಾಕಿದ ನಂತರ, ರವೆ ಹಾಕಿದ ನಂತರ ಎಷ್ಟು ಬೇಗ ಗಟ್ಟಿ ಆಗುತ್ತೆ ಫ್ರೆಂಡ್ಸ್, ಎಷ್ಟು ಬೇಗ ರೆಡಿ ಆಗಿಬಿಡುತ್ತೆ ನೋಡಿ. ಈ ಥರ ಎಲ್ಲ ಈ ಥರ ಮಾಡಿಯಿಂದ ಮತ್ತು ನಾನು ನೋಡಿ ಎಷ್ಟು ಬೇಗ ಗಟ್ಟಿ ಆಯಿತು ನೋಡಿದ್ರಲ್ಲ. ಇಷ್ಟೇ ಚ ತುಂಬಾ ಬೇಗ ರೆಡಿ ಆಗುತ್ತೆ ಉಪ್ಮಾ. ಈ ಥರ ಗಟ್ಟಿ ಆದಮೇಲೆ ನಾನು ಪ್ಲೇಟ್ ಕೆ ಅದು ರವೆ ಕೆಳಗೆ ಮೇಲೆ ಮಾಡಿ ಮತ್ತು ಪ್ಲೇಟ್ ಬಂದ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ, ಬಂದ್ ಮಾಡಿ ಒಂದೆರಡೇ ನಿಮಿಷಕ್ಕೆ ಉಪ್ಮಾ ರೆಡಿ ಆಗಿಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ರೆಡಿ ಆಗಿದೆ ಫ್ರೆಂಡ್ಸು. ಉಪ್ಮಾ ಅಂತೂ ರೆಡಿ ಆಯಿತು. ಇದ್ರ ಜೊತೆಗೆ ಇವಾಗ ಚಟ್ನಿ ಮಾಡೋದು ಇದೆ ಫ್ರೆಂಡ್ಸು. ಆಯಿತು, ಬನ್ನಿ ಇವಾಗ ಚಟ್ನಿ ಮಾಡೋಣ. ಉಪ್ಮಾ ಅಂತೂ ಸಖತ್ ಟೇಸ್ಟಿ, ಘಮ ಘಮ ಅಂತ ಇದೆ. ಬೆಳಗ್ಗೆ ಬೆಳಗ್ಗೆ ನಾಷ್ಟದ ಸ್ಮೆಲ್ ಚೆನ್ನಾಗಿ ಅನಿಸುತ್ತೆ ಫ್ರೆಂಡ್ಸು.
ನೋಡಿ ಫ್ರೆಂಡ್ಸ್, ಉಪ್ಪಿಟ್ಟನ್ನು ರೆಡಿ ಆಯಿತು. ಮತ್ತು ಅದ್ರ ಜೊತೆಗೆ ಚಟ್ನಿನೂ ಮಾಡಿಬಿಟ್ಟಿದ್ದೀನಿ, ಟಿಫಿನು ಕಟ್ಬಿಟ್ಟಿದ್ದೀನಿ ನೋಡಿ. ಆಯಿತು, ಇವಾಗ ಫಟಾಫಟ್ ನಮ್ಮ ಹುಡುಗರನ್ನ ಟಿಫಿನ್ ನಾಷ್ಟ ಮಾಡ್ತಾರೆ. ನೋಡಿ ಫ್ರೆಂಡ್ಸ್, ಇವಾಗ ನಮ್ಮ ರಿಮ್ಶಾ ರೆಡಿ ಆಗಿದ್ದಾಳೆ ಸ್ಕೂಲಿಗೆ ಹೋಗೋಕ್ಕೋಸ್ಕರ. ನಿನ್ನೆ ಹೊಸ ಬ್ಯಾಗ್ ತೊಗೊಂಡಿದ್ವಲ್ಲ, ಅದು ಇವಾಗ ಹಾಕೊಂಡು ಹೋಗ್ತಾ ಇದ್ದಾರೆ ನಮ್ಮ ರಿಮ್ಶಾ ಮತ್ತು ಅಪ್ಪು. ಸ್ಕೂಲಿಗೆ ರೆಡಿ ಆಗಿದ್ದಾರೆ ಇವಾಗ ಹೋಗೋಕ್ಕೋಸ್ಕರ. ಇನ್ನೂ ವ್ಯಾನ್ ಬಂದಿಲ್ಲ ಫ್ರೆಂಡ್ಸ್, ವ್ಯಾನ್ ಬರುತ್ತೆ, ಅದಕ್ಕೆ ವೇಟ್ ಮಾಡ್ತಾ ಇದ್ದಾರೆ. ನೋಡಿ ಇಲ್ಲಿದ್ದಾಳೆ ನಮ್ಮ ರಿಮ್ಶಾ. ಹಾಯ್.
Love you.
ನೋಡಿ, ಹೊಸ ಬ್ಯಾಗ್ ನೆನ್ನೆ ತಗೊಂಡಿವಲ್ಲ ಫ್ರೆಂಡ್ಸ್, ಅದು ಹಾಕೊಂಡಿದ್ದಾಳೆ ನೋಡಿ ನಮ್ಮ ರಿಮ್ಶಾ. ತೋರಿಸು ರಿಮ್ಶಾ, ತಿರುಗ ನೋಡಿ. ರಿಮ್ಶಾ, ಇಷ್ಟ ಆಯ್ತಾ ಬ್ಯಾಗ್? ಇಲ್ಲಿ ನೋಡಿ ನಮ್ಮ ಅಫು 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 ರೆಡಿ ಆಗಿದ್ದಾನೆ. ಎಲ್ಲೋ ನೋಡ್ತಾ ಇದ್ದಾನೆ, ಬ್ಯುಸಿ ಆಗ್ಬಿಟ್ಟಿದ್ದಾನೆ. ಇವಾಗ ನಗ್ತಾನೆ ನೋಡ್ರಿ, ಇವಾಗ ನಗ್ತಾನೆ ನೋಡ್ರಿ. ಅಫು, ಎಲ್ಲ ಬುಕ್ ಇಟ್ಕೊಂಡಿಯಾ? ಹಾಪಿ, ಎಲ್ಲಿ ನಿನ್ನ ಬ್ಯಾಗ್ ತೋರಿಸು. ಓಹೋ, ಮಿಲಿಟ್ರಿದು ಮ್ಯಾ ಬ್ಯಾಗ್, ಸೂಪರ್ ಸೂಪರ್. ಅಫು, ದೊಡ್ಡದಾದ್ಮೇಲೆ ಆರ್ಮಿ ಆಗ್ತೀಯಾ ನೀನು? ಆರ್ಮಿ ಆಗ್ತೀಯಾ? ಮತ್ತೇನಾಗ್ತೀಯಾ? ಪೈಲಟ್. ಯಾಕ?
हज हज को जाने वाला।
हाँ, हज को जाने वाला है? हज को अकेला जाएगा?
नहीं, तुम्हारे को भी लाने का तो पप्पा को, नाना नानी को।
हाँ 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 नानी नहीं है ना बेटा हमारे को, तुम्हारे को। हम्म नाना को बुला जाएगा हज को, नाना को और दादी को लेके जाएगा।
दादी।
हम्म गुड गुड, वेरी गुड। अच्छा ले, बड़ा होना तो अच्छा पढ़ लेना। हम्म ओके, अच्छा पढ़ लेगा ना? हाँ आंटी, अब्दुल कलाम में जाता पहले से वहाँ। हम्म नहीं, दो जने जाते। इधर आओ रिमशा. ಇನ್ನು ವ್ಯಾನ್ ಬಂದಿಲ್ಲ ರಿಮ್ಶಾ? ಬಂದಿಲ್ಲ. ವೇಟ್ ಮಾಡ್ತಾ ಇದ್ದಾರೆ ಇವರು, ವ್ಯಾನ್ ಬಂದಿಲ್ಲ. ಆಗಿದೆ ಟೈಮ್, ಯಾಕೆ ಬರ್ತಾ ಇಲ್ಲ ಗೊತ್ತಿಲ್ಲ. ಇನ್ನು ಬಂದರೆ ಇದೊಂದು ಐದು ನಿಮಿಷನಲ್ಲಿ ಬಂದರೆ ಬರ್ಬೋದು. ಕೆಲವೊಮ್ಮೆ ಐದು ನಿಮಿಷ ಹೆಚ್ಚು ಕಡಿಮೆ ಆಗ್ತಿರುತ್ತೆ. ಇಲ್ಲಿ ನೋಡಿ ಆಕಳ, ನಮ್ಮ ಮನೆ ಹತ್ರ ಆಕಳ ಇದೆ. ಆಕಳ, ಹಾಂ, ಗಾಯಕ್ಕೂ ಆಕಳ ಬೋಲ್ತೀರಿ ರಿಮ್ಶಾ?
मालूम मालूम।
मालूम? अच्छा चलो, ವ್ಯಾನ್ ಆನೆ बाद ವ್ಯಾನ್ ಬಂತು ಬಂತು, ವ್ಯಾನ್ ಬಂತು. ಚಲೋ ಚಲೋ, हाँ सामने जाके चलो. आजा रिमशा.
सामने।
हाँ, ए पीछे बैठो पीछे.
नहीं, सामने। को सामने।
हाँ चलो, बाय अफू, बाय. बढ़िया, आराम से चलना. बाय रिमशा. ठीक है, बाय रिमशा, बाय.
ಓಕೆ ಫ್ರೆಂಡ್ಸ್, ಮಕ್ಕಳಂತರೂ ಸ್ಕೂಲಿಗೆ ಹೋದರು. ಇವಾಗ ನನಗೆ ಮನೆ ಕೆಲಸ ತುಂಬಾ ಇದೆ, ಕೆಲಸ ಮಾಡ್ಕೊಳ್ಳೋದಿದೆ ಫ್ರೆಂಡ್ಸು. ಇನ್ನು ವ್ಲಾಗ್ ಹಾಗೆ ತುಂಬಾ ಲಾಂಗ್ ಆಗಿಬಿಡುತ್ತೆ, ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಮತ್ತು ಯಾರೆಲ್ಲ ನಮ್ಮ ವ್ಲಾಗ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ, ಮತ್ತು ಲೈಕ್ ಮಾಡಿ, ಕಮೆಂಟ್ ಹಾಕಿ ಚೆನ್ನಾಗಿ ಅನಿಸಿದರೆ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್. ಜೈ ಹಿಂದ್, ಜೈ ಭಾರತ, ಜೈ ಕರ್ನಾಟಕ ಮಾತೆ. ಬಾಯ್.